FASTag ವಿಚಾರವಾಗಿ ದಾಖಲಾಯಿತು ಮೊದಲ ವಂಚನೆ ದೂರು. ಬೆಂಗಳೂರಿನ ಹೆಣ್ಣೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, FASTag recharge ಲಿಂಕ್ ಹೆಸರಲ್ಲಿ 50,000 ಲೂಟಿಯನ್ನ ಮಾಡಲಾಗಿದೆ. FASTag ವಿಚಾರವಾಗಿ ಈಗ ಮೊದಲ ವಂಚನೆಯ ದೂರು ಕೂಡ ದಾಖಲಾಗಿದೆ. ಹೆಣ್ಣೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದ್ದು, ಲಿಂಕ್ ಕ್ಲಿಕ್ ಮಾಡಿದವನ ಖಾತೆಯಿಂದ 50,000 ರೂಪಾಯಿ ಹೋಗಿದೆ. 50,000ವನ್ನ ಕಳ್ಕೊಂಡಿದ್ದಾರೆ ಬೆಂಗಳೂರಿನ ರಾಹುಲ್. FASTag recharge ಅಲ್ಲಿ ತಾಂತ್ರಿಕ ದೋಷವನ್ನ ಕೂಡ ರಾಹುಲ್ ಎದುರಿಸಿದ್ರು. ಬ್ಯಾಂಕ್ನ ಅಧಿಕೃತ ಟ್ವಿಟರ್ ಖಾತೆಯಲ್ಲಿ ಸಮಸ್ಯೆ ಕುರಿತು ದೂರನ್ನ ಕೂಡ ಕೊಟ್ಟಿದ್ದಾರೆ. ಟ್ವೀಟ್ ನೋಡಿ ಕಸ್ಟಮರ್ ಕೇರ್ ಅಲ್ಲೇ ಹೆಸರಲ್ಲಿ ಕರೆಯನ್ನ ಮಾಡಲಾಗಿತ್ತು. ಆ ಒಂದು ವಂಚಕರು ಕಸ್ಟಮರ್ ಕೇರ್ ಹೆಸರಲ್ಲಿ ಕರೆಯನ್ನ ಮಾಡ್ತಾರೆ. ರೀಚಾರ್ಜ್ ಲಿಂಕ್ಗೆ ಭೇಟಿ ಕೊಟ್ಟು UPI pin ಕೂಡ ದಾಖಲಿಸಿದ್ರು ರಾಹುಲ್. ಜನವರಿ 20 ಬೆಳಗ್ಗೆ 11 ಗಂಟೆಗೆ ದೆಹಲಿಯ ತಲಕಟೋರ ಸ್ಟೇಡಿಯಂ ಅಲ್ಲಿ ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ದೇಶಾದ್ಯಂತ ವಿವಿಧ ಶಾಲೆಗಳಿಂದ ಆಯ್ದ 2,000 ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ವಿದ್ಯಾರ್ಥಿಗಳೊಂದಿಗೆ ಪ್ರಧಾನಿ ಮೋದಿ ಸಂವಾದವನ್ನ ನಡೆಸಲಿದ್ದಾರೆ. 9ರಿಂದ 12ನೇ ತರಗತಿ ವಿದ್ಯಾರ್ಥಿಗಳ ಜೊತೆ ಶಿಕ್ಷಕರು ಕೂಡ ಭಾಗಿಯಾಗಲಿದ್ದಾರೆ. ಪರೀಕ್ಷಾ ಸಮಯ ಆಗಿರೋದ್ರಿಂದ ಭಯ ಆತಂಕ ಪಡದಂತೆ ವಿದ್ಯಾರ್ಥಿಗಳಿಗೆ ಪ್ರಧಾನಿ ಮೋದಿ ಸಲಹೆಯನ್ನ ನೀಡಲಿದ್ದಾರೆ. ಹಾಗೆ ಪರೀಕ್ಷೆ ಎದುರಿಸುವ ವಿದ್ಯಾರ್ಥಿಗಳಿಗೆ ಪ್ರಧಾನಿ ಮೋದಿ ಟಿಪ್ಸ್ ನೀಡಲಿದ್ದಾರೆ. ಇನ್ನು ವಿದ್ಯಾರ್ಥಿಗಳ ಪ್ರಶ್ನೆಗೆ ಪ್ರಧಾನಿ ಮೋದಿ ಉತ್ತರ ಕೂಡ ನೀಡಲಿದ್ದು, ಪರೀಕ್ಷಾ ಪೇ ಚರ್ಚಾ ಕಾರ್ಯಕ್ರಮದಲ್ಲಿ ಕರ್ನಾಟಕದ ವಿದ್ಯಾರ್ಥಿಗಳು ಭಾಗಿಯಾಗಲಿದ್ದಾರೆ. ಕಳೆದ ವರ್ಷ ನಡೆದ ಪರೀಕ್ಷಾ ಪೇ ಚರ್ಚೆ ಕಾರ್ಯಕ್ರಮದಲ್ಲಿ ಸುಮಾರು 8.5 ಕೋಟಿ ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಿದ್ರು. ಇವಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿ. ಈಗ ಚಕ್ರವ್ಯೂಹದಲ್ಲಿ ರಾಜಾಹುಲಿ ಕಾರ್ಯಕ್ರಮ ಪ್ರಸಾರವಾಗುತ್ತೆ, ತಪ್ಪದೆ ನೋಡಿ. ನೋಡ್ತಾ ಇರಿ News18 Kannada, ಜಾಲ ನಮ್ಮದು, ಬಲ ನಿಮ್ಮದು.